ಮುಳ್ಳಯ್ಯನಗಿರಿ ಭಾರತದ ಕರ್ನಾಟಕ ರಾಜ್ಯದ chikmagaluru ಜಿಲ್ಲೆಯಲ್ಲಿ ಪಶ್ಚಿಮ ಘಟ್ಟಗಳ ಬಾಬಾ ಬುಡನ್‌ಗಿರಿ ಬೆಟ್ಟ ಸಾಲಿನಲ್ಲಿರುವ ಒಂದು ಶಿಖರ. ಈ ಮುಳ್ಳಯ್ಯನಗಿರಿಯ ಒಂದೆಡೆ ಕಾಫಿಯ ಕಣಿವೆ, ಇನ್ನೊಂದೆಡೆ ಒಂದಷ್ಟು ಗಿಡಮರಗಳು. 1930 ಮೀಟರ್ ಎತ್ತರದಲ್ಲಿರುವ ಮುಳ್ಳಯ್ಯನಗಿರಿ ಕರ್ನಾಟಕದ ಅತ್ಯುನ್ನತ ಪರ್ವತ ಶಿಖರವಾಗಿದೆ. ಅಲ್ಲದೆ ಇದು ಹಿಮಾಲಯ ಮತ್ತು ನೀಲಗಿರಿ ಬೆಟ್ಟಗಳ ನಡುವಣ ಪ್ರದೇಶದಲ್ಲಿನ ಅತಿ ಎತ್ತರದ ಪರ್ವತವೂ ಸಹ ಹೌದು. ಈ ಮುಳ್ಳಯ್ಯನಗಿರಿಗೆ ಯಾವಾಗ ಬಂದರೂ ನಿರಾಶೆ ಆಗುವುದಿಲ್ಲ. ಈ ಬೆಟ್ಟದ ಮೇಲ್ಭಾಗದಲ್ಲಿ ಮುಳ್ಳಯ್ಯ ಸ್ವಾಮಿಗಳ ದೇವಾಲಯವಿದೆ. ಹಬ್ಬದ ದಿನಗಳಂದು ಇಲ್ಲಿಗೆ ಸಾವಿರಾರು ಭಕ್ತರು ಆಗಮಿಸಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುತ್ತಾರೆ. ಬೆಟ್ಟದ ಮೇಲ್ಭಾಗಕ್ಕೆ ಹೋಗಲು ರಸ್ತೆಯೂ ಇದೆ.
But it's really nice.
ಜರಿ ಸಸ್ಯ, ಬಣ್ಣ ಬಣ್ಣದ ಚಿಗುರುಗಳಿಂದ ಲಾಸ್ಯ ಆಡುವ ಗಿಡಗಳು, ಒಟ್ಟಿನಲ್ಲಿ ಕಣ್ತುಂಬ ಚೆಲುವು. ಬರೋಬ್ಬರಿ ಎತ್ತರ ಸಮುದ್ರ ಮಟ್ಟದಿಂದ 1926 ಮೀಟರ್. chikmagaluru ಜಿಲ್ಲಾ ಕೇಂದ್ರದಿಂದ ಇರುವ ದೂರ 18 ಕಿಲೋಮೀಟರ್. ಪುರಾತನ ಇತಿಹಾಸ ಇರುವ ಮುಳ್ಳಯ್ಯನ ಗದ್ದುಗೆ ಈಶ್ವರ ದೇವರು ಇರುವ ಸ್ಥಳ.
ಇದು ಸುಮಾರು ಸಮುದ್ರ ಮಟ್ಟದಿಂದ 6312 ಅಡಿ ಎತ್ತರದಲ್ಲಿದೆ. ಕರ್ನಾಟಕದಲ್ಲಿ ಅತಿ ಎತ್ತರವಾದ ಶಿಖರ. ಇವರ ಹೆಸರೇ ಮುಳ್ಳಯ್ಯ ಅಂತ. ಇವರು ಹಿಂದೆ 900 ವರ್ಷದ ಹಿಂದೆ ಇವರು ಸನ್ಯಾಸಿಗಳು, ಸಿದ್ಧರು. ಇಲ್ಲಿ ತಪಸ್ಸು ಮಾಡಿಬಿಟ್ಟು ಜೀವಂತವಾಗಿ ಲಿಂಗೈಕ್ಯವಾಗಿರೋದು. ಅದರಿಂದ ಈ ಕ್ಷೇತ್ರಕ್ಕೆ ಮುಳ್ಳಯ್ಯನಗಿರಿ ಮಠ ಅಂತ ಹೆಸರು. ಇದೇ ಮಾರ್ಚ್ ತಿಂಗಳಲ್ಲಿ ಜಾತ್ರೆ ನಡೆಯುತ್ತೆ. ಸುತ್ತ ಎಲ್ಲ ಹಳ್ಳಿ ಗ್ರಾಮದವರೆಲ್ಲ ಸೇರಿ ಈ ದೇವರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಇವರು ಬಹಳ ಪವಾಡ ಪುರುಷರು. ಮುಳ್ಳಯ್ಯ, ಸೀತಾಳ ಮಲ್ಲಿಕಾರ್ಜುನ, ನಿರ್ವಾಣ ಸಿದ್ಧರು ಅಂತ ಹೇಳಿ ಇವರು ಮೂರು ಜನ ಸಹೋದರರು. ಇವರು ಬಂದು ಮೇಲ್ಗಡೆ ಬಂದಿಲ್ಲಿ ಸ್ವಾಮಿಗಳು ಇಲ್ಲಿ ಲಿಂಗೈಕ್ಯವಾದರು.
ಗುಂಡಿ ಗೊಟರುಗಳಿಲ್ಲದ ಸುಗಮ ಹಾದಿ. ಅಲ್ಲಲ್ಲಿ ಸಿಗುವ ತಿರುವುಗಳಲ್ಲಿ ಒಂದಷ್ಟು ಹೊತ್ತು ನಿಂತು ನೋಡಿದರೆ ಕಣ್ಣು ಕುಕ್ಕುವ ಸೌಂದರ್ಯ. ಈ ಬೆಟ್ಟವೇ ಹೀಗೆ ಪ್ರತಿ ಋತುವಿನಲ್ಲೂ ಭಿನ್ನ ವಿಭಿನ್ನ ಸನ್ನಿವೇಶಕ್ಕೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಈ ದೇವಾಲಯದಿಂದ ಸ್ವಲ್ಪ ಕೆಳಗೆ ಹೋದರೆ ಎರಡು ನೈಸರ್ಗಿಕ ಗುಹೆಗಳಿವೆ. ಇವುಗಳಲ್ಲಿ ತೆರಳಿದರೆ ಮುಳ್ಳಯ್ಯ ಸ್ವಾಮಿಗಳ ದೇವಾಲಯದ ಗರ್ಭಗುಡಿಯವರೆಗೆ ಹೋಗುತ್ತದೆ ಎಂದು ಪ್ರತೀತಿ.
ಮುಳ್ಳಯ್ಯನಗಿರಿ ಬೆಟ್ಟದಿಂದ ಕಾಣುವ ನೋಟವು ಬಹು ಸುಂದರ. ಹಾಗೆಯೇ ಇದು ಚಾರಣಿಗರ ಸ್ವರ್ಗವೆನಿಸಿದೆ. ಅಪರೂಪದ ಶೋಲಾ ಕಾಡು, ಮೈತುಂಬ ಹುಲ್ಲನ್ನು ಹಾಸಿ ನಿಂತ ಪರ್ವತ ಸಾಲು. ಇಲ್ಲಿನ ಸೊಬಗೆ ಹಾಗೆ. ಮುಂಗಾರಿನ ಈ ದಿನಗಳಲ್ಲಿ ಈ ಮುಳ್ಳಯ್ಯನಗಿರಿಯ ಸೊಬಗೆ ವಿಸ್ಮಯ.